ಈ ಕಾರ್ಯಕ್ರಮದ ಪ್ರಾಯೋಜಕರು Trisha's Beauty Care, CPT Puri Centre, SJK Gym and Fitness, Sandeep Chit Chats Panipuri Centre.
ಯಾಕೆ ಈ ಹೋರಾಟ ಹಮ್ಮಿಕೊಂಡಿದ್ದೀವಿ ಅಂದರೆ, ಆಡಳಿತ ಪಕ್ಷ ಯಾವುದಿದೆ ರಾಜ್ಯದಲ್ಲಿ? ಆಡಳಿತ ಪಕ್ಷ ಯಾವುದಿದೆ? ದಲಿತ ಚಳವಳಿ. ಆ ಪಕ್ಷದ ವಿರುದ್ಧ, ಆಡಳಿತದ ವಿರುದ್ಧ ನಾವು ಹೋರಾಟ ಮಾಡಲೇಬೇಕಾಗುತ್ತೆ. ಈ ಹಿಂದೆ ದಲಿತರ ಮೇಲೆ ನಡೀತಾ ಇರ್ತಕ್ಕಂಥ ದೌರ್ಜನ್ಯ, ದಬ್ಬಾಳಿಕೆ, ಅತ್ಯಾಚಾರಗಳು, ಅಟ್ರಾಸಿಟಿಗಳು ಎಲ್ಲವನ್ನು ಖಂಡಿಸಬೇಕಂದ್ರೆ ದಲಿತ ಸಂಘಟನೆಗಳು ಮಾತ್ರ. ಯಾವೊಬ್ಬ ಶಾಸಕ ಆಗಿರಲಿ ಅಥವಾ ಯಾವೊಬ್ಬ ಸಂಸದ ಆಗಿರಲಿ, ಪಾರ್ಲಿಮೆಂಟಲ್ಲಾಗಿರಲಿ, ವಿಧಾನಸಭೆಯಲ್ಲಾಗಿರಲಿ, ಯಾರೂ ದಲಿತರ ಪರವಾಗಿ ಯಾರೂ ಮಾತಾಡೋದಿಲ್ಲ. ದಲಿತ ಸಂಘಟನೆಯಿಂದ ಬೀದಿಗೆ ಬಂದು ಹೋರಾಟ ಮಾಡಬೇಕಾಗುತ್ತೆ. ಹಾಗಾಗಿ ಏನು ನಮ್ಮ ಎಲ್ಲ ನಮ್ಮ ನಾಯಕರುಗಳು, ಕರ್ನಾಟಕ ಅಹಿಂದ ಸಂಘಟನೆಗಳ ಒಕ್ಕೂಟ ಫ್ರೀಡಂ ಪಾರ್ಕಲ್ಲಿ ಏನು ಹೋರಾಟ ಹಮ್ಮಿಕೊಂಡಿದೆ, ಕರ್ನಾಟಕ ದಲಿತ ಸಮಾಜ ಸೇನೆ ಸಂಪೂರ್ಣವಾಗಿ ಬೆಂಬಲವನ್ನು ಸೂಚಿಸ್ತದೆ. ಈ ಹಿಂದೆ ಯಾವುದೇ ಒಂದು ಸರ್ಕಾರ ಮಾಡದೇ ಇರತಕ್ಕಂಥ ಒಂದು ಭ್ರಷ್ಟಾಚಾರದಲ್ಲಿ ಮಾನ್ಯ ಸಿದ್ದರಾಮಯ್ಯನವರ 22%ರಷ್ಟು ಕರ್ನಾಟಕ ರಾಜ್ಯದಲ್ಲಿ ದಲಿತರ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದಿರತಕ್ಕಂಥ ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯವರ ಸರ್ಕಾರ, ಡಿ.ಕೆ. ಶಿವಕುಮಾರ್ ನೇತೃತ್ವದ ಸರ್ಕಾರ ದಲಿತರನ್ನ ತುಳಿಯುವಂಥ ಕೆಲಸ ಮಾಡ್ತಾ ಇದೆ. ನಮ್ಮ ಮಕ್ಕಳು ಬೀದಿಗೆ ಬರುವಂಥ ಕೆಲಸ ಆಗಿದೆ ಇವತ್ತಿನ ದಿನ. ಅವ್ರ ವಿರುದ್ಧ ಈ ಹೋರಾಟ ಅನಿವಾರ್ಯ ಆಗಿದೆ.